ಈಗ ನಿನ್ನೆಯಿಂದ ನಾವು ನೋಡಿದರೆ ಸುಮಾರು ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಕಡಿಮೆ ಆಗಿದೆ ರೀ ನಮ್ಮದು ಟೋಟಲ್ ಆಗಿ ಹಿರಣ್ಯಕೇಶಿ, ಬಳ್ಳಾರಿ ನಾಲ ಮತ್ತು ಮಾರ್ಕಂಡೇಯ ಸೇರಿ. ಈಗ ಬೆಳಗ್ಗೆ ಎಂಟು ಗಂಟೆದು ನಮ್ಮದು ಟೋಟಲ್ ಲೋಳಸೂರು ಬ್ರಿಡ್ಜ್ ನಾವು ಗೇಜ್ ನೋಡಿದಾಗ forty five thousand eight ninety five cusecs ಇದೆ. ಬಟ್ ಏನಾಗಿದೆ ಅಂತಂದರೆ, ಈಗ ನೀರು ಸ್ಲೋ ಆಗಿ ಇಳೋದ್ರಿಂದ ನಾವು ಇವತ್ತೀಗ ಇನ್ನೂ ಡಿಸಿಷನ್ ತೊಗೊಂಡಿಲ್ಲ ಲೋಳಸೂರು ಬ್ರಿಡ್ಜ್ ಓಪನ್ ಮಾಡಲಿಕ್ಕೆ. ನಾವು ಪಿ ಡಬ್ಲ್ಯೂ ಡಿ ಅವರು ಎಲ್ಲರೂ ಇದ್ದೀವಿ ಇಲ್ಲಿ. ಆಮೇಲೆ ನಮ್ಮ ಸಿ ಎಮ್ ಸಿ ಅವರು, ಮಿನಿಸ್ಟರ್ ಆಫೀಸಿಂದ ಎಲ್ಲರೂ ಬಂದು, ಸೊ ಶಾಸಕರ ಕಚೇರಿಯಿಂದ ಎಲ್ಲ ಬಂದು ನೋಡ್ಕೊಂಡು ಹೋಗಿ. ಏನಂತಂದರೆ, ಸೊ ನಾವು ಈಗ ಟೆಕ್ನಿಕಲಿ ನಾವು ನೋಡ್ಬೇಕಂತಂದ್ರೆ ಸ್ವಲ್ಪ ನಮ್ಗೆ ಏನು ಕಮಾನ್ ಇದ್ದಾವೆ, ಅದೆಲ್ಲ ಕಾಣಬೇಕಾಗುತ್ತೆ ಟನಲ್ ಹತ್ರ. ಸೊ ಅವಾಗ ಏನಾದರೂ ಬ್ರಿಡ್ಜ್ ಡ್ಯಾಮೇಜ್ ಆಗಿದೆ ಏನಿಲ್ಲ ಅಂತ ಗೊತ್ತಾಗುತ್ತೆ. ಸೊ ನಮ್ಮ ಇಂಜಿನಿಯರ್ ಹೇಳೋ ಹೇಳೋ ರೀತಿಯಲ್ಲಿ ನೋಡಿದರೆ, ಎಲ್ಲ ಕ್ಲೀನ್ ಮಾಡಿದ ತಕ್ಷಣ ನಾವು ನೀರು ಒನ್ ಅವರಲ್ಲಿ ನೀರು ಕಡಿಮೆ ಆಗುತ್ತೆ. ಒನ್ ಅವರಲ್ಲಿ ನಾವು ನೋಡಿ ನ- ನಂತರ ಮೊದಲು ಲೈಟ್ ಮೋಟ್ರ್ ವೆಹಿಕಲ್ಲು ಮತ್ತು ಟೂ ವೀಲರ್ ಬಿಡಬೇಕಂತ ಡಿಸಿಷನ್ ತೊಗೋತಾ ಇದ್ದೀವಿ. ಇನ್ನೂ ಫೈನಲ್ ಮಾಡಿಲ್ಲ.
ನಿರ್ಣಯ ಮಾಡ್ತಾರೆ ಆಮೇಲೆ.
ಸೊ ಆಮೇಲೆ ನಿರ್ಣಯ ಮಾಡ್ತೀವಿ. ಅದ್ರ ನಂತರ ಏನಾಗುತ್ತೆ ಅಂದರೆ, ಇವು ಹೆವಿ ವೆಹಿಕಲ್ ಏನಿರ್ತದೆ, ಆಮೇಲೆ ನಮ್ಮ ಬಸ್ಸು, ಆಮೇಲೆ ನಾವು ಡಿಸಿಷನ್ ತೊಗೋತೀವಿ. ಯಾಕಂದರೆ ನಾವು ಸಡನ್ನಾಗಿ ಡಿಸಿಷನ್ ತೊಗೊಂಡ್ರೆ ಅದನ್ನು ಕಂಟ್ರೋಲ್ ಮಾಡೋದು ಆಮೇಲೆ ಕಷ್ಟ ಆಗುತ್ತೆ. ನಿನ್ನೆ ಮಳೆ ಕಡಿಮೆ ಆಗಿದೆ ನಮ್ಮ ಕ್ಯಾಚ್ಮೆಂಟ್ ಏರಿಯಾದಲ್ಲಿ, ಘಟಪ್ರಭಾ ಮತ್ತು ಹಿರಣ್ಯಕೇಶಿ ಇದರಲ್ಲಿ. ಸೊ ಹಾಗಾಗಿ ಅದರ ನಂತರ ನಾವು ಡಿಸಿಷನ್ ತೊಗೋಬೇಕಂತ ವೇಟ್ ಮಾಡ್ತೀವಿ.
ಸರಿ.
ಹೊಸ ಬ್ರಿಡ್ಜ್ ಇದ್ದು ಮೊನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಮೊನ್ನೆ ನಮ್ಮ ಆ, ಲೋಕೋಪಯೋಗಿ ಸಚಿವರ ಜೊತೆಗೆ ಮಾತಾಡಿದಾಗ ಅವರು ಅದ್ರ ಬಗ್ಗೆ ವಿವರವಾಗಿ ಹೇಳಿದರು. ಸೊ ಈಗಾಗಲೇ ಬಹಳ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಅದ್ರ ಬಗ್ಗೆ ಏನದು ಟೆಕ್ನಿಕಲ್ ಏನು ಬಿಡ್ ಅಂತಾರೆ, ಎಲ್ಲ ಮುಗಿದಿದೆ. So near about forty to forty two crores sanction ಆಗಿದೆ ಅಂತೆ. ಸೊ ಇದೇನು ನೀರು ಇಳಿದ ತಕ್ಷಣ ವರ್ಕ್ ಸ್ಟಾರ್ಟ್ ಆಗ್ಬೋದು ಅಂತ ಮಾನ್ಯ ಲೋಕೋಪಯೋಗಿ ಸಚಿವರು ತಿಳಿಸಿರ್ತಾರೆ.
ಸರ್, ಈಗ ಇವತ್ತು
Official announcement after ten thirty ಮಾಡ್ತೇವೆ.
ಓಕೆ,
ಈಗ ಅಲ್ಲಿವರೆಗೂ ನಾವೇನು ಹೇಳೋಕ್ಕಾಗಲ್ಲ.
ಸರಿ.
Thank you.
ನಿಮ್ಮ ಹಂಗ ಸರ್, ದೊಡ್ಡ ಬಡಿಗೆ ಸೋಡ
ಒಟ್ಟ ಒಂದ
ಬಡಗಿಲಿ ಹಿಂಗೆ ಮುಗಿಸ್ತೀವಿ ಅಂದ್ರೆ ಸರ್, ಈ ಮ್ಯಾಲಿನ ಕ್ಲೀನ್ ಮಾಡ್ಸಕ್ ಸ್ವಲ್ಪ
ನಿಮಗೆ ಅದು ಕಮಾನ್ ಕಾಣೋತನ ಗೊತ್ತಾಗ್ತದೆ.
ಲೈಟ್
ಒಂದ್ ತಾಸ್ನಾಗ ಕ್ಲೀನ್ ನಲವತ್ತೈದು ಸಾವಿರ ಐತಿ. ಕ್ಲೀನ್ ಆಗ್ಬಿಡ್ದ ಇದು ಕೆಳಗೆ ಹೋಗ್ಬಿಟ್ರೆ.
ನೀರು ಒಂದ್ ಸ್ವಲ್ಪ ಡೌನ್ ಆಗ್ತದೆ, ಕೆಳಗೆ ಒತ್ತಿ. ಅದು ಕಟ್ಟಿಗೆ ಮುಗಿಸ್ಬಿಡ್ತೀವಿ.
ಎಲ್ಲ
ಪ್ರತಿಯೊಂದು ಗಡ್ಡಿ ಎಲ್ಲ ಬಿಗಿ ಅಂತ ಹೇಳಿ
ಯಾವ
ನಾವು ಒಟ್ಟು ಬಸ್ ಅಂತೂ ಬಿಡುತ್ತೆ.
ಬಸ್ ಎಲ್ರಿ ಏನಿರ್ತಾವಲ್ಲ, ಯಾವ ಬಿಡಂಗಿಲ್ಲ.
ನಾನಂದ್ರೆ ಎಲ್ಸಾಂಡ್ ಟ್ರಕ್ ರೀ, ಎಲ್ಸಾಂಡ್ ಟ್ರಕ್ ನಾವು ಒಟ್ಟ ಅವ್ರಿಗೆ ಹೇಳ್ಬಿಡುದು. ನಾವು ಅನ್ನೆಸರಿ ಕೊಟ್ಟಾರ.
ಈ ಹುಣ್ಸೆಹಣ್ಣು ಕೆಲಸ ಇರುತ್ತೆ ಭಾರಿ ಇದು ಅವನ್ನ ಅವನ್ನ ಬಿಡ್ಬೇಡ.
ಹೆವಿ ವೆಹಿಕಲ್ ಇದಕ್ಕೆಲ್ಲ ಬಸ್ ಏನಿಲ್ರಿ.
ಹಾಂ ಹಾಂ ಈಗ ಹತ್ತು.
ಈಗ ಏನೈತೆ ಸದ್ಯಕ್ಕ ಟೂ ವೀಲರ ಮತ್ತ ಫೋರ್ ವೀಲರ್ ಏನ್ ಬರ್ತಾವಲ್ಲ ಲೈಟ್, ಈ ಸದ್ಯ ಅಲ್ರಿ ಅದು. ನಂತರ ನೋಡ್ಕೊಂಡ್ರಿ ಈಗ ನೀರ್ ಕಡಿಮೆ ಆದ ಅವಾಗ ನಾವು ಹೇಳ್ತೀವಿ. ಅವಾಗ ಈಗ ಕ್ಲಿಯರ್ ಹೇಳಿದ್ವಿ.
ಅನ್ಬೋದು.
ಸ್ವಲ್ಪ ನೀರಿದ್ದಾಗ ಇಲ್ಲಿ ಜನ ಹಾಯ್ತಿರ್ತಾರಲ್ರಿ, ಹೊರಗೆ ಹೋಗಿ ಕುಡ್ತಾರ ಹೋಗಂಗ.
ಸ್ವಲ್ಪ ಡೌನ್ ಆಗೈತೆ.
ಇಲ್ಲ ಸರ್, ಮೊದ್ಲೇ.
ಇದು ಗೊತ್ತಾಗಿಲ್ರಿ ಅಂತ ಆದ್ರೆ ಆಗ್ಬೋದು, ಹೇಳಕ್ ಮೊದಲೆಲ್ಲ ಗ್ರಾಮದಾಗೆಲ್ಲ.